ನಮಸ್ಕಾರ boss, welcome back to the Gajendra 2.0 family cinema news episode number 31ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ, ದರ್ಶನ್ ಸರ್ ಅವ್ರನ್ನ ಪೊಲೀಸ್ ಕಸ್ಟಡಿ ಅವಧಿ ಮುಗಿದಿದ ತಕ್ಷಣ ನಿನ್ನೆ ಈವ್ನಿಂಗ್ ಬಂದ್ಬಿಟ್ಟು ಮತ್ತೆ ಕೋರ್ಟ್ಗೆ ಕರ್ಕೊ ಬಂದಿದ್ರು. ಮತ್ತೆ ಇನ್ನೂ 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ನೋಡಿರ್ತೀರ, ಸುಮಾರು ಜನ ಫಾಲೋ ಅಪ್ ಅನ್ನೋದನ್ನ ಮಾಡ್ತಾ ಇರ್ತೀರ ಅಂತ ಗೊತ್ತೇ ಇದೆ. ಸೊ ಇದ್ರ ಜೊತೆಗೆ ದರ್ಶನ್ ಸರ್ ಅವರು ಮಾಡಿರುವ ಡೆವಿಲ್ ಸಿನಿಮಾ ಕ್ಯಾನ್ಸಲ್ ಆಗಿದೆ ಅಂತ ಕೆಲವೊಂದು ಮೂಲಗಳ ಪ್ರಕಾರ ಮಾಹಿತಿಗಳು ತುಂಬಾ ಚರ್ಚೆ ಆಗ್ತಿದ್ದಾವೆ. ಸೊ ಕಾರಣ ಏನಪ್ಪಾ ಅಂದರೆ, ಯಾವುದೇ ಒಂದು ಸಿನಿಮಾದ ಪ್ರೊಡಕ್ಷನ್ ಹೌಸ್ ಏನು ಮಾಡುತ್ತೆ ಅಂದರೆ ಎಲ್ಲದನ್ನೂ ರೆಂಟ್ಗೆ ತಗೊಂಡಿರ್ತಾರೆ, ಆಯಿತಾ? ಯಾರು ಸ್ವತಃ ಅವ್ರಿಗೆ ಓನಾಗಿ ಮಾಡ್ಕೊಂಡಿರೋದಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಸಿನಿಮಾದ ಬಜೆಟ್ ಒಂದು 10 ಕೋಟಿ ಅಂತ ಅಂದ್ಕೊಳ್ಳೋಣ. ಸೊ ನಾನು ನಾರ್ಮಲಾಗಿ ಹೇಳ್ತಾ ಇರೋದು, ಒಂದು 10 ಕೋಟಿ ಅಂದ್ಕೊಂಡ್ರೆ ನಾವು ಸಿನಿಮಾದ ಶೂಟಿಂಗ್ ಡೇಸ್ ಏನಿದೆ ಇದು ಎಕ್ಸ್ಟೆಂಡ್ ಆಗ್ತಾ ಇದ್ದರೆ ಆ ರೆಂಟ್ ಕಟ್ಟೋದಿದೆಯಲ್ಲ ಅದು ತುಂಬಾ ಜಾಸ್ತಿ ಆಗ್ಬಿಡುತ್ತೆ ಅಮೌಂಟ್ ಅನ್ನೋ ಕಾರಣಗಳಿಂದ ಸಿನಿಮಾನ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ ಅಂತ ಕೆಲವೊಂದು ಮಾಹಿತಿಗಳನ್ನು ಚರ್ಚೆ ಮಾಡ್ತಿದ್ದಾರೆ. ಇನ್ನೂ ಅಫಿಷಿಯಲಿ ಅಪ್ಡೇಟ್ ಬರೋ ತನಕ ಕಾರಣ ಆಯಿತಾ. If in case ಏನಾದರೂ ದರ್ಶನ್ ಸರ್ ಅವ್ರಿಗೆ ಬೇಲ್ ಸಿಕ್ಕು ಬಂದರೆ ಖಂಡಿತವಾಗ್ಲೂ ಸಿನಿಮಾನ ಟೇಕ್ ಆಫ್ ಮಾಡ್ತಾರೆ ಅಂತಲೇ ಹೇಳ್ಕೊಬೋದು. ಸೊ ಅದ್ರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಚರ್ಚೆ ಆಗ್ತಿದೆ. All eyes on Darshan sir ಅಂದ್ರೂ ತಪ್ಪೇ ಇಲ್ಲ, ಯಾಕಂದರೆ ಪ್ರತಿಯೊಬ್ಬರೂ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಇರಲಿ, ಅವರ ಕೆಲಸನ ಅವ್ರು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನ್ಯೂಸ್ ಚಾನಲ್ಸ್ ಅವರು ಮಾಡುವ ಕೆಲಸನೇ ಅದು ಅಂತ ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, ಡಾಲಿ ಧನಂಜಯ್ ಅವ್ರನ್ನ ನಾಡಪ್ರಭು ಕೆಂಪೇಗೌಡ ಸಿನಿಮಾ ತಂಡ ಬಂದ್ಬಿಟ್ಟು ಅಪ್ರೋಚ್ ಮಾಡ್ತಿದ್ದಾರೆ ನಾಯಕ ನಟನಿಗೆ ಮಾಡೋದಕ್ಕೆ ಅಂತ ನಾನು ಸುಮಾರು ಎಪಿಸೋಡ್ಸಲ್ಲಿ ನಿಮಗೆ ಹೇಳಿದ್ದೆ ಮಾಹಿತಿ ಅನ್ನೋದನ್ನು. ಸೊ ಈಗ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಅಫಿಷಿಯಲಿ ಪೋಸ್ಟರ್ ಒಂದು ಬಿಟ್ಟಿದ್ದಾರೆ, ಅಂದರೆ ಫಸ್ಟ್ ಲುಕ್ನ ಬಿಟ್ಟಿದ್ದಾರೆ. ಸೊ ನೀವು ಈ ಸೈಡಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ನೋಡಿರ್ತೀರಾ ಅಂತಲೂ ಅನ್ಕೊತೀನಿ. ಇನ್ ಕೇಸ್ ಏನಾದರೂ ನೀವು ನೋಡಿಲ್ಲ ಅಂದರೆ ನೋಡ್ಬೋದು, ಸೈಡಲ್ಲಿ ಹಾಕಿದ್ದೀನಿ. ಸೊ ಅದ್ರ ಜೊತೆಗೆ ಕೋಟಿ ಸಿನಿಮಾ ತುಂಬಾ ಚೆನ್ನಾಗಿ ರನ್ ಆಗ್ತಿದೆ. ದರ್ಶನ್ ಸರ್ ಅವರ ಕಾಂಟ್ರವರ್ಸಿ, ಅದ್ರ ಜೊತೆಗೆ ಇವಾಗ ಏನು ನ್ಯೂಸ್ ಟ್ರೆಂಡ್ ಆಗ್ತಿದೆ, ಆ ಕಾರಣಗಳಿಂದ ಸಿನಿಮಾಗೆ ಯಾವುದೇ ರೀತಿಯ ಪ್ರಮೋಷನಲ್ ಜಾಸ್ತಿ ಆಗ್ತಾ ಇಲ್ಲ. ಸೊ ಇನ್ನು ಯಾರ್ಯಾರು ನೋಡಿಲ್ಲ ಒಂದ್ಸಲ ಹೋಗಿ ನೋಡಿ ಆಯಿತಾ, ಚೆನ್ನಾಗಿದೆ ಸಿನಿಮಾ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಹೋಗಿ ನೋಡಿ, ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯನ ಬಂದು ಕಮೆಂಟ್ ಬಾಕ್ಸಲ್ಲಿ ಬರೀತಾ ಇರ್ಬೋದು. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, kalki 2898 AD ಸಿನಿಮಾದ ಸೆಕೆಂಡ್ ಟ್ರೈಲರ್ ಬರುತ್ತೆ ಅಂತಲೂ ಹೇಳಿದ್ದೆ. ಸೊ ಅದನ್ನು ಸ್ವತಃ ನಿನ್ನೆ ಈವ್ನಿಂಗ್ ಬಂದ್ಬಿಟ್ಟು ಅವರೇ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇವತ್ತು ಬರುತ್ತೆ ಅಂತ. ಅಂದರೆ ಇವತ್ತು 21ನೇ ತಾರೀಕು. ಸೊ ಬೆಳಗ್ಗೆ ಶೂಟ್ ಮಾಡ್ತಿದ್ದೀನಿ, ಮೇ ಬಿ ಈವ್ನಿಂಗ್ ಒಳಗಡೆ ಬರುವ ಚಾನ್ಸಸ್ ಇದೆ ಅಂತಲೂ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬರಂದ್ರೆ, RRR cinema ಆದಮೇಲೆ SS Rajamouli ಅವರ ನೆಕ್ಸ್ಟ್ ಸಿನಿಮಾ ಯಾವುದು, ಯಾರ ಜೊತೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಮಹೇಶ್ ಬಾಬು ಅವರ ಜೊತೆ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಸ್ವತಃ ಯಾವುದೇ ಒಂದು ಸಣ್ಣ ಅಪ್ಡೇಟ್ ಕೂಡ ಬಿಟ್ಟಿರಲಿಲ್ಲ. ಸೊ ಆದರೆ ಈಗ ಒಂದು ಮಾಹಿತಿ ಬರ್ತಾ ಇದೆ, ಸ್ಪೆಕ್ಯುಲೇಷನ್ಸ್ ಅಂತಾನೆ ಹೇಳ್ತೀನಿ. ಆಗಸ್ಟ್ 9ನೇ ತಾರೀಕು ಸಿನಿಮಾ ತಂಡದಿಂದ ಒಂದು ಅಪ್ಡೇಟ್ ಬರ್ತಿದೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಆದರೆ ಇದು ಸ್ಪೆಕ್ಯುಲೇಷನ್ಸ್ ಅಂತಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಬಿಡಿ. ಯಾಕಂದರೆ ಇದು ಅಫಿಷಿಯಲ್ ಅಪ್ಡೇಟ್ ಅಲ್ವೇ ಅಲ್ಲ. ಸ್ಪೆಕ್ಯುಲೇಷನ್ಸ್ ಬಂದರೂ ಬರ್ಬೋದು, ಬರ್ದೇನು ಇರ್ಬೋದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಕ್ಯಾರೆಕ್ಟರ್ ಏನಿದೆ ಅಂದರೆ, ಸಿನಿಮಾದಲ್ಲಿ ಕ್ಯಾರೆಕ್ಟರ್ನ ಹನುಮಾನ್ನ ಇನ್ಸ್ಪಿರೇಷನ್ ತಗೊಂಡು ಬರೆದಿರುವ ಪಾತ್ರ ಅಂತೆ. ಸೊ ಯಾವ ರೀತಿ ಇರ್ಬೋದು ಏನು ಅಂತ ನೋಡಬೇಕಾಗಿದೆ. ಅದರ ಜೊತೆಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಸಿನಿಮಾನ ಕಂಪ್ಲೀಟಾಗಿ ಅಮೆಝಾನ್ ಫಾರೆಸ್ಟಲ್ಲಿ ಶೂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಮಾಹಿತಿಗಳನ್ನೋದು ಬರ್ತಾ ಇದೆ. ಸಾಕಷ್ಟು ದಿನಗಳ ಹಿಂದೆನೇ ಬಂದಿತ್ತು ಇದು, ಅಮೆಝಾನ್ ಫಾರೆಸ್ಟಲ್ಲಿ ಸಿನಿಮಾ ಶೂಟಿಂಗ್ ಅನ್ನೋದನ್ನು ಮಾಡ್ತಾರೆ ಅಂತ ಬಂದೇ ಇತ್ತು. ಸೊ ಈಗ ಮತ್ತೆ ಅದು ಟ್ರೆಂಡ್ ಮಾಡುತ್ತಾ ಇದ್ದಾರೆ. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ನ್ಯೂಸ್ ವಿಷಯಕ್ಕೆ ಬಂದರೆ ನಮ್ಮ ದೊಡ್ಡಮನೆ ಶಿವಣ್ಣ ಅವರ ಅಪ್ಡೇಟ್ ಇದು. ಸೊ ಭೈರತಿ ರಣಗಲ್ ಸಿನಿಮಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಆಗಿದೆ ಅಂತ ಸುಮಾರು ಜನ ಚರ್ಚೆ ಅನ್ನೋದನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು. ಸೊ ಅದಕ್ಕೆ ಕಾರಣ ಏನು ಕೊಡ್ತಿದ್ದಾರೆ ಅಂದರೆ, ಇನ್ನೂ ಶೂಟಿಂಗ್ ಅನ್ನೋದನ್ನು ಕಂಪ್ಲೀಟ್ ಮಾಡ್ಕೊಂಡಿಲ್ಲ. ಅದ್ರ ಜೊತೆಗೆ if in case ಏನಾದರೂ ಸಿನಿಮಾ ಅದೇ ಡೇಟ್ಗೆ ರಿಲೀಸ್ ಮಾಡಬೇಕು ಅಂದರೆ ಇದುವರೆಗೂ ಯಾವುದೇ ರೀತಿಯ ಪ್ರಮೋಷನಲ್ ಕಂಟೆಂಟ್ ಅನ್ನೋದು ಬಂದಿಲ್ಲ, ಬರಬೇಕಿತ್ತು ಅಂತ ಪ್ರತಿಯೊಬ್ಬರು ಚರ್ಚೆ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು, ಆಯಿತಾ? ಸೊ ಇದಿಷ್ಟ ಆಗಿತ್ತು ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ, ಏನೆಲ್ಲ ಕಾಂಟ್ರವರ್ಸೀಸ್ ಆಗಿದ್ದಾವೆ ಅನ್ನೋದು ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. ಸೊ if in case ಏನಾದರೂ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಲವ್ ಎಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಮನಸ್ಸು ಚೆನ್ನಾಗಿ ನೋಡ್ಕೊಳ್ಳಿ.